ಬಂದಿರುವಂತಹ ತಪಸ್ಸಿನ ಅರ್ಧ ಶಕ್ತಿಯನ್ನು ಧಾರೆ ಎರೆಯುತ್ತೇನೆ.
ಹಾ ಆಹಾ
ಹೀಗೆ ಪ್ರತಿಜ್ಞೆ ಮಾಡಿ ಬಂದವನಿದ್ದೇನೆ.
ಹ್ಮ್
ಸಂತೋಷ ಆಯಿತು ಹರಿಶ್ಚಂದ್ರ.
ಹ್ಮ್
ನನಗೋ ನನ್ನಂಥವರಿಗೋ ನೀನು ಸತ್ಯವ್ರತಸ್ಥ ಎನ್ನುವುದು ಗೊತ್ತು, ಲೋಕದಲ್ಲಿ ಅದೆಷ್ಟು ಜನರಿಗೆ ಗೊತ್ತು.
ಹ್ಮ್ ಹ್ಮ್
ಅದನ್ನು ಪ್ರಚುರಪಡಿಸಬೇಕು ಎಂಬ ಕಾರಣಕ್ಕಾಗಿಯೇ ನಾನು ಮುಂದಾದದ್ದು.
ಹಾ ಹ್ಮ್
ಲೋಕದಲ್ಲಿ ಯಾವಾತನಲ್ಲಿ ಎಲ್ಲವದೂ ಇರುತ್ತದೋ ಅಂಥವ ಆಡಿದ ಮಾತನ್ನು ಉಳಿಸಿಕೊಳ್ಳುವುದು ಕಷ್ಟ ಸಾಧ್ಯವೇನೂ ಅಲ್ಲ.
ಹ್ಮ್
ಏನೂ ಇಲ್ಲದೇ ಇರುವಾಗಲೂ ಸತ್ಯವನ್ನು ವ್ರತವನ್ನಾಗಿ ಆಚರಿಸಿ ಆಡಿದ ಮಾತನ್ನು ಉಳಿಸಿಕೊಳ್ಳುವಲ್ಲಿ ನೀನು ಮುಂದಾದೆ.
ಹಾ ಹ್ಮ್ ಹ್ಮ್
ಇದು ಸತ್ಯವ್ರತ. ಹಾಗಾಗಿ ಪರೀಕ್ಷೆಗೆ ಹೊರಟ ನಾನು ನಿನ್ನಲ್ಲಿರುವಂತಹ ಸಂಪತ್ತು ಅಷ್ಟೆತ್ತರದ ಧನದ ರಾಶಿಯನ್ನು ಮೊದಲು ನನ್ನದಾಗಿಸಿಕೊಂಡೆ.
ಹ್ಮ್
ಧನಕನಕಾದಿಗಳನ್ನು, ದೇಶ ಕೋಶ ಬೊಕ್ಕಸ ಭಂಡಾರಾದಿಗಳನ್ನು ನಾನು ಸೆಳೆದುಕೊಂಡು ನೀನು ನಿರ್ಗತಿಕನಂತೆ ಹೊರಡುವ ಸ್ಥಿತಿಯನ್ನು ನಾನು ನಿರ್ಮಾಣ ಮಾಡಿದೆ. ಅಂತಹ ಪರಿಸ್ಥಿತಿಯಲ್ಲಿಯೂ ನೀನು ಸತ್ಯವನ್ನು ಬಿಡಲಿಲ್ಲ. ಶಹಬ್ಬಾಸ್ ಹರಿಶ್ಚಂದ್ರ, ಬೇಕು ನನ್ನ ಹರಿಶ್ಚಂದ್ರನಿಗೆ ಇದು. ಬರೇ ಸತ್ಯ ವ್ರತಸ್ಥ ಎಂದಾದರೂ ಆಗಲಿಲ್ಲ. ಪ್ರತ್ಯಕ್ಷನಾಗಿರುವಂತಹ ಪರಮೇಶ್ವರ ಆಡಿದ ಒಂದೊಂದು ಮಾತು ಪ್ರತಿಧ್ವನಿಸುತ್ತಿದೆ. ಎಷ್ಟೆಲ್ಲ ವ್ರತವನ್ನು ಪುಣ್ಯವನ್ನು ಆರ್ಜಿಸಿದ ಫಲ ಈಗ ನಿನ್ನ ಕೈ ಸೇರಿತು. ಮಗು, ಸತ್ಯ ದರ್ಶನ ನಿನಗಾಯಿತು.
ಹಾ
ಹೆಂಡತಿ ಎನ್ನುವಂತಹ ಮೋಹ, ಮಗ ಎನ್ನುವಂತಹ ಮೋಹ, ಹೀಗೆ ಒಂದೊಂದೇ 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 ಕೊಂಡಿಯನ್ನು ಕಳಚಿ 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 ನಿನ್ನನ್ನು ನೀನು ಮಾರಾಟ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಯೂ ಸತ್ಯವನ್ನು ವ್ರತವನ್ನಾಗಿಸಿದಿ. ಹೆಂಡತಿಯ ತಲೆಯನ್ನು ಕಡಿಯುವ ಪರಿಸ್ಥಿತಿ ಬಂದಾಗಲೂ ನೀನು ಅಚಲನಾಗಿ ನಿಂತೆ. ಶಹಬ್ಬಾಸ್ ಹರಿಶ್ಚಂದ್ರ, ಈಗ ನಿನಗಾಗಿರುವುದು ಸತ್ಯದ ದರ್ಶನ. ಸತ್ಯಂ ಶಿವಂ ಸುಂದರಂ. ಸತ್ಯವನ್ನು ವ್ರತವನ್ನಾಗಿ ಆಚರಿಸಿದವನಿಗೆ ಏನು ಎಂದು ಕೇಳುವ ಪ್ರಶ್ನೆಗೆ ಉತ್ತರ ಶಿವನ ಸಾಕ್ಷಾತ್ಕಾರ, ಶಿವನ ಸಾಕ್ಷಾತ್ಕಾರ.
ಹಾ ಸಂತೋಷ.
ಹುಟ್ಟಿದ ವ್ಯಕ್ತಿಗೆ ಅದಕ್ಕಿಂತಲೂ ಹೆಚ್ಚಿನದ್ದು ಬೇರೆ ಇದೆ. ಹಾಗಾಗಿ ನಿನ್ನ ಸತ್ಯ ವ್ರತಕ್ಕೆ ನಾವೆಲ್ಲರೂ ಮೆಚ್ಚಿದ್ದೇವೆ. ಇಲ್ಲಿಯ ತನಕ ನಾನು ಆರ್ಜಿಸಿಕೊಂಡು ಬಂದಿರುವಂತಹ ತಪಶಕ್ತಿ ಐವತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ ನಾನು ಇಪ್ಪತ್ತೈದು ಸಾವಿರ ವರ್ಷ ಆಚರಿಸಿದ ತಪಸ್ಸಿನ ಫಲವನ್ನು ಸಂತೋಷದಿಂದ ನಿನಗೆ ದಾರಿ ಎರೆಯುತ್ತಿದ್ದೇನೆ.
ಜಯ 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 ಜಯ.
ಇದು ನನ್ನ ಹರಿಶ್ಚಂದ್ರನಿಗೆ ಬೇಕು. ನಾನು ನನ್ನಂಥವರ ತಪಸ್ಸನ್ನು ಆಚರಿ ಆಚರಿಸಿದರೂ ಅದರ ಫಲದ ಪ್ರಯೋಜನ ನಿಮ್ಮಂಥವರಿಗೆ ಸಿಗಬೇಕು.
ಹಾ
ನಷ್ಟ ಆಯಿತು ಎಂಬ ಚಿಂತೆ ನಮಗೇನು ಇಲ್ಲ. ಲೋಕದಲ್ಲಿ ಮತ್ತೆ ಆರ್ಜಿಸುತ್ತೇನೆ ಎನ್ನುವ ಆತ್ಮವಿಶ್ವಾಸ ಯಾವನಲ್ಲಿರುತ್ತದೆಯೋ ಅವನು ವ್ಯಯಿಸುವುದಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ. ನನ್ನ ತಪಶಕ್ತಿಯನ್ನು ಕೊಟ್ಟೆ. ಇನ್ನು ದೇಶಕೋಶಾದಿಗಳು ಬೇಕ ಮಗು ನನಗೆ ಅದು. ಒಂದು ಕಾಲದಲ್ಲಿ ರಾಜದಂಡವನ್ನು ಹಿಡಿದು ರಾಜ ರಾಜನಾಗಿ ಕಂಗೊಳಿಸಿದವ ನಾನು.
ಯಾವುದು ಬೇಡ ಎಂದು ಬಿಟ್ಟಿದ್ದೇನೋ ಅದನ್ನು ನಾನು ಪುನಃ ಪಡೆದೇನೋ. ಅಂದೇ ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಎಂದು ಬ್ರಹ್ಮ ತೇಜಸ್ಸನ್ನು ಆರ್ಜಿಸುವುದಕ್ಕೆ ಹೊರಟಿದ್ದೇನೆ, ಆರ್ಜಿಸಿದ್ದೇನೆ. ಬೇಡ ಎಂದು ಅದನ್ನು ಬಿಟ್ಟ ನಾನು ಬೇಕು ಎಂದು ಪಡೆದದ್ದಲ್ಲ, ನಿನಗೀಗ ಬೇಡ ಎಂದು ಪಡೆದದ್ದು. ಆದ್ದರಿಂದ ನೀನು ನನಗೆ ಕೊಟ್ಟಿರುವಂತಹ ದೇಶ ಕೋಶ ಬೊಕ್ಕಸ ಭಂಡಾರಾದಿಗಳನ್ನು ಪ್ರಸಾದ ರೂಪದಲ್ಲಿ ನಿನಗೆ ನೀಡುತ್ತಿದ್ದೇನೆ.
ಜಯ ಜಯ ನಮೋ ನಮಃ.
ನನ್ನಿಂದ ಕೊಡಲ್ಪಟ್ಟಂತಹ ದೇಶಕೋಶಾದಿಗಳನ್ನೆಲ್ಲ ಪಡೆದು ಈ ಚಂದ್ರಮತಿ, ಈ ಸಾಧ್ವಿ ಶಿರೋಮಣಿಯ ಬಗ್ಗೆ ನಾನು ಹೇಳಲೇಬೇಕು.
ಹಾ.
ಇಂತಹ ಒಬ್ಬಳು ಹೆಂಡತಿ ನಿನಗೆ ಸಿಗದೇ ಇದ್ದರೆ ನೀನು ಸತ್ಯವ್ರತವನ್ನು ವ್ರತವನ್ನು ಆಚರಿಸುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್. ಸತ್ಯ.
ನೀನು ಸತ್ಯ ಹರಿಶ್ಚಂದ್ರನಾಗುವಲ್ಲಿ ನಿನ್ನ ಶ್ರಮ ಎಷ್ಟಿದೆಯೋ ಈ ಸಾಧ್ವಿಯ ತ್ಯಾಗವೂ ಅಷ್ಟೇ ಇದೆ ಎನ್ನುವುದನ್ನು ಮರೆಯುವ ಹಾಗಿಲ್ಲ.
ಸತ್ಯ ಸತ್ಯ.
ಇಂಥವಳನ್ನು ಸೇರಿ ಚಿರಂಜೀವಿಯಾಗಿರುವಂತಹ ನಿನ್ನ ಕುಮಾರನನ್ನು ಹೊಂದಿ ಸತಿ ಸುತ ಸಹಿತ ಸುದೀರ್ಘ ಕಾಲ ಸುಖ ಸಂತೋಷವಾಗಿ ರಾಜ್ಯ.
ಹಾ. ಜಯ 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 ಜಯ.
ಹರ ಹರ ಶಂಭೋ.